ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಶಾಂತಿ ರೋಹಿಣಿಗೆ ನೀನ್ ಮೊದಲನೇ ಮಗು ಪಡ್ಕೊಂಡಿದ್ಯಾ, ಮೊದ್ಲೇನೆ ಕನ್ಸೀವ್ ಆಗಿದ್ಯಾ ಅಂತ ಕ್ವಶನ್ ಕೇಳ್ತಿರ್ತಾಳೆ. ಹಂಗಂದಿದ ತಕ್ಷಣ ಮೀನಾ ಶ್ರುತಿ ಮುಖ ನೋಡ್ತಾಳೆ, ಎಲ್ಲಾನು ಹೇಳ್ಬಿಟ್ಟಿದ್ಯಾ ಅಂತ. ರೋಹಿಣಿ ಮನೋಜ್ ಕಡೆ ನೋಡಿದಾಗ ಮನೋಜ್ ಹ್ಞೂ ಅಂತ ಹೇಳಿ, ಅಮ್ಮ ಏನಮ್ಮ ನೀನು, ರೋಹಿಣಿ ಇನ್ನು ಒಂದ್ಸರಿನೂ ಕನ್ಸೀವ್ ಆಗಿಲ್ಲ, ನೀನ್ ಈ ತರ ಕೇಳ್ತಿದೀಯಲ್ಲ ಅಂತ ಕೇಳ್ತಾನೆ. ಏಯ್ ಮುಚ್ಚೋ ಬಾಯ್ನ, ನಿನ್ನನ್ ಯಾರೋ ಕೇಳಿದ್ದು ಅಂತಾಳೆ ಶಾಂತಿ. ಏಯ್ ನೀನ್ ಹೇಳು, ನೀನ್ ಇದಕ್ಕೂ ಮೊದ್ಲು ಕನ್ಸೀವ್ ಆಗಿದ್ಯಾ ಅಂತ ಶಾಂತಿ ಕೇಳ್ತಾಳೆ. ರೋಹಿಣಿ ಗಾಬ್ರಿಲಿ ಅದು ಇಲ್ಲ ಅತ್ತೆ ಅಂತಿರ್ತಾಳೆ. ಶಾಂತಿ ಕೋಪದಲ್ಲಿ, ನಾನ್ ಕೇಳಿದ ಪ್ರಶ್ನೆಗೆ ಏನು ಮುಚ್ಚಿಡ್ದೇನೆ ಸರಿಯಾಗಿ ಉತ್ತರ ಕೊಡು, ನನ್ ತಲೆ ಕೆಟ್ರೆ ನಾನ್ ಏನ್ ಮಾಡ್ತೀನಿ ಅಂತ ನನ್ಗೆ ಗೊತ್ತಿಲ್ಲ, ಸತ್ಯ ಹೇಳು, ನನ್ನ ಹತ್ರ ಏನು ಮುಚ್ಚಿಡ್ಬೇಡ, ನಾನಂತೂ ಯಾರನ್ನು ಬಿಡಲ್ಲ, ಬಾಯ್ ಬಿಟ್ಟು ಹೇಳು, ನಾನ್ ಕೇಳಿದ್ ನಿಜಾನಾ ಇಲ್ವಾ ಅಂತ ಶಾಂತಿ ಜೋರಾಗಿ ಕೂಗ್ತಿರ್ತಾಳೆ. ಏನತ್ತೆ ಎಲ್ರ ಮುಂದೆ ಈಗ ಕೇಳ್ತಿದ್ದೀರಲ್ಲ ಅಂತ ರೋಹಿಣಿ ಹೇಳ್ದಾಗ, ನಿಜ ಹೇಳು, ನೀನ್ ಹಾಸ್ಪಿಟ್ಲ್ಗೆ ಹೋಗಿದ್ಯಾ ಇಲ್ವಾ ಅಂತ ಶಾಂತಿ ಕೇಳ್ತಾಳೆ. ರೋಹಿಣಿ ಹೋಗಿದ್ದೆ ಅತ್ತೆ ಅಂತ ಹೇಳ್ದಾಗ, ನೀನು ಎರಡನೇ ಮಗುಗೋಸ್ಕರ ಚೆಕಪ್ ಹೋಗಿದ್ಯಾ ಇಲ್ವಾ, ನಿಜ ಹೇಳು ಅಂತ ಶಾಂತಿ ಜೋರಾಗಿ ಹೇಳ್ತಾಳೆ. ಹೇಳೆ, ನಿಜ ಹೇಳೆ ಅಂತ ರೋಹಿಣಿನ ಶಾಂತಿ ಹಿಡ್ಕೊಂಡು ಎಳ್ದಾಡ್ತಿರ್ತಾಳೆ. ಏ ಶಾಂತಿ, ಈ ತರ ಎಲ್ರ ಮುಂದೆ ಕೇಳೋದು ತಪ್ಪಾಗುತ್ತೆ ಬಿಡೆ ಅಂತ ರಂಗನಾಥ್ ಅವರು ಹೇಳಿದಾಗ, ಇಲ್ಲ ಇವತ್ತು ಇವಳು ಈ ಪ್ರಶ್ನೆಗೆ ಉತ್ತರ ಕೊಡ್ಲೇಬೇಕು, ಹೇಳು ರೋಹಿಣಿ ಹೇಳು ಅಂತ ಎಳ್ದಾಡ್ತಿರ್ತಾಳೆ. ರೋಹಿಣಿ ಅಳ್ತಾ ಸೋಫಾ ಮೇಲೆ ಬಂದ್ ಕೂತ್ಕೋತಾಳೆ. ಮನೋಜ್ ಹೇಳ್ತಾನೆ, ರೋಹಿಣಿ ಏನ್ ನಡೀತಾ ಇದೆ ರೋಹಿಣಿ, ಅಮ್ಮ ಏನ್ ಈಗ ಹೇಳ್ತಿದ್ದಾರೆ, ನೀನ್ ಹಾಸ್ಪಿಟ್ಲ್ಗೆ ಹೋಗಿದ್ಯಾ, ನೀನ್ ಯಾಕೆ ಅಳ್ತಿದ್ಯಾ, ಏನಾಯ್ತು ಅಂತ ಹೇಳು ಅಂತ ಮನೋಜ್ ಕೇಳ್ತಿರ್ತಾನೆ. ಇದೀ ನನ್ ಜೊತೆ ಆಟ ಆಡ್ತಿದೆ ಅಂತ ರೋಹಿಣಿ ಹೇಳ್ದಾಗ, ಏನ್ ಹೇಳ್ತಿದ್ಯಾ ರೋಹಿಣಿ ಅಂತ ಮನೋಜ್ ಕೇಳ್ತಾನೆ.
I'm an InstaChef.
Sir is viral.
I'm looking for gorgeous, classy.
ಹೇಳ್ದಾಗ, ಏನ್ ಹೇಳ್ತಿದ್ಯಾ ರೋಹಿಣಿ ಅಂತ ಮನೋಜ್ ಕೇಳ್ತಾನೆ. ರೋಹಿಣಿ, ನಾನ್ ಕೇಳಿದ ಪ್ರಶ್ನೆಗೆ ಇನ್ನೂ ಉತ್ತರ ಕೊಡ್ಲಿಲ್ಲ ನೀನು ಅಂತ ಶಾಂತಿ ಹೇಳ್ತಿರ್ತಾಳೆ. ಹೌದು ಅತ್ತೆ, ನಾನ್ ಎರಡನೇ ಮಗುಗೆ ಅಂತ ಚೆಕಪ್ ಮಾಡ್ಸಕ್ ಹೋಗಿದೆ ಅಂತ ರೋಹಿಣಿ ಹೇಳ್ತಾಳೆ. ರೋಹಿಣಿ ಹೇಳೋದ್ ಕೇಳಿ ಎಲ್ರಿಗೂ ಶಾಕ್ ಆಗುತ್ತೆ. ರೋಹಿಣಿ ಏನ್ ಹೇಳ್ತಿದ್ಯಾ ನೀನು, ಮೊದಲನೇ ಮಗುಗೆ ಇನ್ನೂ ಕನ್ಸೀವ್ ಆಗಿಲ್ಲ, ಆಗ್ಲೇ ಎರಡನೇ ಮಗುಗ್ ಚೆಕಪ್ ಹೋಗಿದ್ಯಾ ಹಾಗಂತ ಮನೋಜ್ ಹೇಳ್ತಿರ್ಬೇಕಾದ್ರೆ ರೋಹಿಣಿ ಹೇಳ್ತಾಳೆ, ಹಾ ಮನೋಜ್, ಈಗ ಹೇಳ್ತಿರೋದೆಲ್ಲ ನಿಜ ಅಂತ ಹೇಳ್ತಾಳೆ. ಶಾಂತಿ ಹೇಳ್ತಾಳೆ, ರೋಹಿಣಿ ಮದ್ವೆಗ್ ಮುಂಚೆ ಕನ್ಸೀವ್ ಆಗಿದ್ಯಾ ಅಥವಾ ಮದ್ವೆ ಆದ್ಮೇಲೆ ಕನ್ಸೀವ್ ಆದ್ಯಾ ಅಂತ ಕೇಳ್ತಾಳೆ. ಏನತ್ತೆ ಈ ತರ ಪ್ರಶ್ನೆಗಳು ಕೇಳ್ತಿದ್ದೀರಲ್ಲ ಅಂತ ರೋಹಿಣಿ ಹೇಳ್ದಾಗ, ನಿಜ ಹೇಳು, ಮಾತ್ ಬದಲಾಯಿಸ್ಬೇಡ ಅಂತಾಳೆ ಶಾಂತಿ. ಅದು ಮನೋಜ್ ಅತ್ತೆ
ರಂಗಪ್ಪ ನೋಡಿದ್ರೆ ಆಚೆ ಹೋಗಿದ್ದಾನೆ. ಇವಾಗ ಏನಮ್ಮ ಮಾಡೋದು ಗೊತ್ತಾಗ್ತಿಲ್ಲ ಕಣೆ. ಅಕ್ಕ ಈ ಸಲ ಪಕ್ಕ ಪ್ಲಾನ್ ಮಾಡಿ ಗೌರಿಪುರಕ್ಕೆ ಹೋಗಿದ್ದಾನೆ. ಪಾಲಿಶಾಸ್ತ್ರ ವಿಡಿಯೋ ಬೇರೆ ಸಿಕ್ಕಿಲ್ಲ.
ಮಗು ಅಂತ ಹೇಳ್ದಾಗ ರಂಗನಾಥ್ ಅವರು, ಏನಮ್ಮ ಹೇಳ್ತಿದೀಯ ನೀನು, ಮದ್ವೆ ಆದ್ಮೇಲೆ ನೀನು ಗರ್ಭಿಣಿ ಆಗಿದ್ಯಾ ಅಂತ ಕೇಳ್ತಾರೆ. ಹೌದು ಮಾವ ಅಂತ ಹೇಳ್ದಾಗ ಮನೋಜ್ ಯಾವಾಗ ಅಂತ ಕೇಳ್ತಾನೆ.
ಹೇಳು ಅಂತ ಶಾಂತಿ ರೇಗ್ತಾಳೆ. ನಾನು ಕನ್ಸೀವ್ ಆದೆ ಅತ್ತೆ, ಆಮೇಲೆ ಆ ಮಗು ಅಬಾರ್ಷನ್ ಆಗೋಯ್ತು ಅಂತಾಳೆ ರೋಹಿಣಿ. ಹಾಗಂತ ಹೇಳಿ ಜೋರಾಗಿ ಅಳ್ತಾ ಡ್ರಾಮಾ ಮಾಡ್ತಿರ್ತಾಳೆ ರೋಹಿಣಿ. ರೋಹಿಣಿ, ನಿನ್ಗೆ ಅಬಾರ್ಷನ್ ಆಗ್ಬಿಡ್ತಾ ಅಂತ ಮನೋಜ್ ಕೇಳ್ತಿರ್ತಾನೆ. ಹೌದು ಮನೋಜ್, ನಮ್ ಮಗು ಭೂಮಿ ಬರೋಕು ಮುಂಚೆ ಹೊಟ್ಟೋಯ್ತು ಅಂತ ಹೇಳ್ತಾಳೆ. ಈ ವಿಷಯನೆಲ್ಲ ನೀನು ನನ್ಗೆ ಯಾಕೆ ಹೇಳಲಿಲ್ಲ ಅಂತ ಶಾಂತಿ ಕೇಳ್ತಾಳೆ. ಮತ್ತೆ ಮಗು ಕನ್ಫರ್ಮ್ ಆದ್ಮೇಲೆ ಹೇಳೋಣ ಅಂತ ಅನ್ಕೊಂಡೆ ಅತ್ತೆ. ಆ ಟೈಮಲ್ಲಿ ನಮ್ಮಪ್ಪ ಜೈಲ್ಗೆ ಹೋಗ್ಬಿಟ್ಟಿದ್ರು. ನಮ್ಮ ಮಾವ ಅದನ್ನ ಬಂದು ಹೇಳಿದ್ರು. ಓ, ಅಂತ ಟೈಮಲ್ಲ ಅಂತ ಮನೋಜ್ ಹೇಳ್ತಿರ್ತಾನೆ. ರೋಹಿಣಿ ದೊಡ್ಡದಾಗಿ ಡ್ರಾಮಾ ಮಾಡಕ್ ಶುರು ಮಾಡ್ತಾಳೆ. ಮನೋಜ್, ನಮ್ಮಪ್ಪ ಜೈಲ್ಗೆ ಹೋಗಿದ್ರು, ಆ ಟೈಮಲ್ಲೇ ನನ್ ಕನ್ಸೀವ್ ಆಗಿದ್ದಿದ್ದು. ಆದ್ರೆ ನಮ್ಮಪ್ಪ ಜೈಲ್ಗೆ ಹೋಗಿದಾರಲ್ಲ ಅಂತ ದುಃಖನ ಸಹಿಸ್ಕೊಳಕ್ ಆಗ್ಲಿಲ್ಲ. ಆ ಟೆನ್ಷನ್ ಅಲ್ಲಿ ರಾತ್ರಿ ಎಲ್ಲ ಯೋಚನೆ ಮಾಡಕ್ ಶುರು ಮಾಡ್ದೆ. ಆ ಟೈಮಲ್ಲೇ ನನ್ಗೆ ಅಬಾರ್ಷನ್ ಆಗ್ಬಿಡ್ತು ಮನೋಜ್ ಅಂತ ಜೋರಾಗಿ ಅಳಕ್ ಶುರು ಮಾಡ್ತಾಳೆ. ನಾನ್ ಯಾರ್ ಜೊತೆ ಹೇಳ್ಬೇಕು, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ದೆ ತಲೆ ಎಲ್ಲ ಕೆಟ್ಟೋಯ್ತು. ಈ ವಿಷಯನ ಯಾರ್ ಜೊತೆ ಹೇಳ್ಬೇಕು ಅಂತಾನೂ ಗೊತ್ತಾಗ್ಲಿಲ್ಲ. ನಿಮ್ಗೂ ಕೂಡ ಗೊತ್ತಿಲ್ಲ ಮನೋಜ್. ರೋಹಿಣಿ ಆಡಿದ್ ನಾಟಕ ಎಲ್ಲ ನಿಜ ಅನ್ಕೊಂಡ್ ಶಾಂತಿ ಕರ್ಗಿ ನೀರಾಗಿ ತಾನು ರೋಹಿಣಿ ಜೊತೆ ಅಳಕ್ ಶುರು ಮಾಡ್ತಾಳೆ. ರೋಹಿಣಿ, ಏನು ತಪ್ಪಿಲ್ಲ ಅಂದ್ರು ನಿನ್ನ ಮೊದಲನೇ ಬಾರಿ ಬಾಯಿಗ್ ಬಂದಂಗ್ ಬೈದ್ಬಿಟ್ನಮ್ಮ. ನೀನು ಬಂಗಾರದಂತವಳು, ನಿನ್ಗೆ ಕೇಳ್ಬಾರ್ದು ಪ್ರಶ್ನೆಗಳನ್ನೆಲ್ಲ ಕೇಳ್ಬಿಟ್ಟೆ. ಚಿನ್ನ ಯಾವತ್ತು ತನ್ ಬೆಲೆನ ಕಳ್ಕೊಳ್ಳಲ್ಲ. ನಿನ್ ತವರ್ ಇಲ್ದೇರೆ ಏನಂತೆ, ನಾನು ನಿನ್ಗೆಲ್ಲ ಆಗಿರ್ತೀನಿ ಅಂತ ಶಾಂತಿ ರೋಹಿಣಿನ ತಬ್ಕೊಂಡ್ ಅಳಕ್ ಶುರು ಮಾಡ್ತಾಳೆ. ಈ ವಿಷಯನ ಯಾರಿಗೂ ಹೇಳ್ಬಾರ್ದು ಅಂತ ಅನ್ಕೊಂಡಿದ್ದೆ ಅತ್ತೆ, ಆದ್ರೆ ನೀವೇ ಹೇಳೋ ಹಾಗ್ ಮಾಡ್ಬಿಟ್ರಿ ಅಂತಾಳೆ. ಅಂತ ಟೈಮಲ್ಲಿ ನಾನು ಆ ವಿಷಯನ ಹೇಳಿದ್ರೆ ನಿಮ್ಗೆ ತುಂಬಾ ಬೇಜಾರಾಗ್ತಿತ್ತು ಅತ್ತೆ. ಮನೋಜ್ಗ್ ಬೇರೆ ಕೆಲ್ಸ ಇರ್ಲಿಲ್ಲ. ಒಂದ್ ಕಡೆ ಮನೋಜ್ಗೋಸ್ಕರ ಏನು ಮಾಡ್ಕೊಡಕ್ ಆಗ್ತಿಲ್ವಲ್ಲ ಅನ್ನೋ ಬೇಜಾರಿತ್ತು. ಅದಕ್ಕೋಸ್ಕರ ನಾನ್ ಈ ವಿಷಯನ ನಿಮ್ ಜೊತೆ ಹೇಳಕ್ ಆಗ್ಲಿಲ್ಲ ಅತ್ತೆ. ಮತ್ತೆ ನಾನ್ ಇಂಥ ತಪ್ಪನ್ನ ಮಾಡಲ್ಲ. ದಯವಿಟ್ಟು ನನ್ನನ್ನ ಅನುಮಾನಿಸಿ ಈ ತರ ಪ್ರಶ್ನೆಗಳನ್ನೆಲ್ಲ ಕೇಳ್ಬೇಡಿ ಅಂತ ಜೋರಾಗಿ ಅಳ್ತಿರ್ತಾಳೆ. ಶಾಂತಿ ಸುತ್ತ ನೋಡ್ತಾಳೆ, ಎಲ್ರೂ ನಿಂತಿರ್ತಾರೆ. ರೋಹಿಣಿ, ನಾನ್ ಇನ್ಮೇಲೆ ನಿನ್ನನ್ನ ಯಾವತ್ತೂ ಅನುಮಾನಿಸಲ್ಲಮ್ಮ. ದೇವ್ರು ನಿಮ್ಗೆ ಯಾವಾಗ ಮಗು ಕೊಡ್ತಾನೋ ಅವಾಗ್ಲೇ ಕೊಡ್ಲಿ ಅಂತ ಶಾಂತಿ ಹೇಳ್ತಿರ್ತಾಳೆ. ಇನ್ಮೇಲೆ ಇಂಥ ವಿಷಯಗಳನ್ನೆಲ್ಲ ಮುಚ್ಚಿಡ್ದೆ ನನ್ ಜೊತೆ ಹೇಳ್ಬಿಡಮ್ಮ ಅಂತ ಹೇಳ್ತಾಳೆ ಶಾಂತಿ. ಇವ್ರು ಬಂದು ಆ ವಿಷಯಗಳನ್ನೆಲ್ಲ ನನ್ ಜೊತೆ ಹೇಳ್ದಾಗ ನನಗ್ ನಿನ್ ಮೇಲೆ ತುಂಬಾ ಕೋಪ ಬಂದಿತ್ತು. ಆಗ ಮನೋಜ್ ಹೇಳ್ತಾನೆ, ಏನಪ್ಪಾ ರೋಹಿಣಿ ಯಾರು ಕಷ್ಟ ಕೊಟ್ಟಿದ್ಲು, ಅವಳೇ ಎಲ್ಲಾ ಕಷ್ಟನೂ ಅನುಭವಿಸ್ತಿದ್ದಾಳೆ, ಅವಳ ಬಗ್ಗೆ ಯಾರಪ್ಪ ಈ ತರ ಹೇಳಿದ್ದು ಅಂತ ಕೇಳ್ತಾನೆ ಮನೋಜ. ರಂಗನಾಥ್ ಅವರು ಏನು ಹೇಳ್ದೆ ಇರುವಾಗ ಅಮ್ಮ ನೀನಾದ್ರೂ ಹೇಳು ಅಂತಾನೆ. ಆಗ ಶಾಂತಿ ರಂಗನಾಥ್ ಅವ್ರನ್ನ ನೋಡ್ದಾಗ ಸೂರ್ಯ ಹೇಳ್ದ ಅಂತ ಹೇಳ್ತಾರೆ. ಏಯ್ ಏನೋ ನಿಂದೇನಾ ಈ ಕೆಲ್ಸ ಇಲ್ಲ ಅಂತ ಮನೋಜ್ ಕೇಳ್ತಿರ್ಬೇಕಾದ್ರೆ, ಏಯ್ ಏನೋ ಯಾರೋ ಹೇಳಿದ್ನ ಕೇಳಿಸ್ಕೊಂಡಿದ್ದೆ ಅದನ್ನ ಹೇಳ್ದೆ ಅಂತಾನೆ ಸೂರ್ಯ. ನಿನ್ಗೆ ಯಾರೋ ಹೇಳಿದ್ರು ಅಂತ ಹೇಳ್ದಾಗ ರವಿ ಹೇಳ್ದ ಅಂತಾನೆ ಸೂರ್ಯ. ಏನೋ ರವಿ ಏನ್ ಹೇಳ್ತಿದ್ದಾನ ಅವನು ಅಂತ ಕೇಳ್ದಾಗ ಹೀರೋ ಟೆನ್ಷನ್ ಆಗ್ತಿದೆ ಅಂತ ರವಿ ಹೇಳ್ತಾನೆ. ಯಾರು ಹೇಳಿದ್ರು ಅಂತ ಹೇಳು ಅಂತ ಹೇಳ್ತಿರ್ಬೇಕಾದ್ರೆ ಶ್ರುತಿ ಹೇಳಿದ್ಲು ಅಂತಾನೆ ರವಿ. ಶ್ರುತಿ ಏನಿವಾಗ ನನ್ಗೆ ಯಾರು ಹೇಳಿದ್ರು ಅಂತ ಹೇಳ್ಬೇಕು ಅಷ್ಟೇ ತಾನೇ ಅಂತ ಹೇಳ್ದಾಗ ಶಾಂತಿ ಯಾರು ಹೇಳಿದ್ರು ಶ್ರುತಿ ಅಂತ ಜೋರಾಗಿ ರೇಗ್ತಾಳೆ. ನನ್ಗೆ ಮೀನಾ ಅವ್ರು ಹೇಳಿದ್ರು ಅಂತಾಳೆ ಶ್ರುತಿ. ರೋಹಿಣಿ ಮತ್ತೆ ಶಾಂತಿ ಕೋಪದಲ್ಲಿ ಮೀನಾನ ನೋಡ್ತಿರ್ತಾರೆ.
ಹಾಗೆ ಎಲ್ರೂ ದೃಷ್ಟಿನೂ ಮೀನಾ ಮೇಲಿರುತ್ತೆ. ಆಗ ಶಾಂತಿ ಹೇಳ್ತಾಳೆ, ಅನ್ಕೊಂಡಿದ್ದೆ ಇವಳೇ ಏನಾದ್ರೂ ಮಾಡಿರ್ತಾಳೆ ಅಂತ, ನಮ್ ಮನೇಲಿ ನೆಮ್ಮದಿ ಹಾಳಾಗ್ತಿದೆ ಅಂತ ಅಂದ್ರೆ ಅದಕ್ಕೆ ಇವಳೇ ಕಾರಣ ಅಂತ ಶಾಂತಿ ಬೈತಿರ್ತಾಳೆ. ಏಯ್, ಏನ್ ಅನ್ಕೊಂಡಿದ್ಯಾ ನೀನು ಅಂದಾಗ, ಇಲ್ಲ ಅತ್ತೆ ಅದು ಬಂದು ಅಂತ ಮೀನಾ ಹೇಳ್ತಿರ್ತಾಳೆ. ರೋಹಿಣಿ, ನನ್ ಪರ್ಸನಲ್ ಮ್ಯಾಟ್ರ್ ಎಲ್ಲಾನು ಈ ತರ ಗಾಸಿಪ್ ಮಾಡಿದ್ದೀರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ ಅಂತ ಕೇಳ್ತಾಳೆ. ಏಯ್ ಅಂತ ಸೂರ್ಯ ಹೇಳ್ದಾಗ, ಏನೋ ಅದು ನಿನ್ ಹೆಂಡತಿ ರೋಹಿಣಿ ಬಗ್ಗೆ ಈ ತರ ಎಲ್ಲ ಹೇಳ್ಕೊಂಡ್ ಬರ್ಬೋದಾ ಹೇಳು ಅಂತ ಮನೋಜ್ ಕೇಳ್ತಿರ್ತಾನೆ. ಇವಳು ನಮ್ ಮನೇನ ಹಾಳ್ ಮಾಡಕ್ಕೆ ಬಂದಿದ್ದಾಳೆ ಅಂತ ಶಾಂತಿ ಬೈತಿರ್ತಾಳೆ. ಶಾಂತಿ ಮೀನಾ ಹತ್ರ ಹೋಗ್ತಿರ್ಬೇಕಾದ್ರೆ ರಂಗನಾಥ್ ಅವರು ಶಾಂತಿ ಅಂತ ಹಿಡ್ಕೋತಾರೆ. ಏನು ತಂದಿಟ್ಟು ತಮಾಷೆ ನೋಡ್ತಿದೀಯಾ ಅಂತ ಶಾಂತಿ ಬೈತಾಳೆ. ಅತ್ತೆ, ನಾನೇನು ಸುಳ್ಳು ಹೇಳಿಲ್ಲ ಅಂತ ಮೀನಾ ಹೇಳ್ತಿರ್ತಾಳೆ. ಮತ್ತಿನ್ನೇನ್ ಮೀನಾ ಅವ್ರೆ, ಇಡೀ ಕುಟುಂಬದವ್ರೆ ನನ್ ಮೇಲ್ ಸಂದೇಹ ಪಡೋವಾಗ್ ಮಾಡ್ಬಿಟ್ರಿ, ನನ್ ಮೇಲ್ ಏನ್ ಕೋಪ ನಿಮ್ಗೆ ಅಂತ ರೋಹಿಣಿ ಕೇಳ್ತಾಳೆ. ನಾನೇನ್ ಸುಳ್ಳು ಹೇಳ್ತಿಲ್ಲ ರೋಹಿಣಿ ಅಂತ ಮೀನಾ ಹೇಳ್ತಾಳೆ. ಶಾಂತಿ ಹೇಳ್ತಾಳೆ, ಮುಚ್ಚೆ ಬಾಯಿ, ನೀನ್ ನಿನ್ ಗಂಡನ್ ಜೊತೆ ಚೆನ್ನಾಗಿರಲ್ಲ ಅಂತ ಹೇಳಿದ್ರೆ ರೋಹಿಣಿನೂ ಚೆನ್ನಾಗಿರ್ಬಾರ್ದಾ? ಈ ವಿಷಯನ ಮನೆಯವ್ರಿಗೆ ಮಾತ್ರ ಹೇಳಿದ್ಯಾ ಅಥವಾ ಊರ್ ತುಂಬಾ ಹೇಳ್ಕೊಂಡ್ ಬಂದಿದೀಯಾ? ಅತ್ತೆ, ನಾನು ಹಾಸ್ಪಿಟಲ್ಗೆ ಹೂ ಕೊಡೋಕೆ ಅಂತ ಹೋಗಿದ್ದೆ, ಅಲ್ಲಿ ರೋಹಿಣಿನೂ ಬಂದಿದ್ರು, ಯಾಕ್ ಬಂದಿದ್ದಾರೆ ಅಂತ ನಾನು ಆಗ್ಲೇ ತಿಳ್ಕೊಂಡಿದ್ದು ಅಂತಾಳೆ. ಏನ್ ಹೇಳಿದ್ರಿ? ಹಾಸ್ಪಿಟಲ್ಗೆ ನನ್ ಹಿಂದೆ CID ಕೆಲ್ಸ ಮಾಡಕ್ ಬಂದಿದ್ರಾ? ಅದು ಆಗಲ್ಲ ಅಂತ ಮೀನಾ ಹೇಳ್ತಿರ್ಬೇಕಾದ್ರೆ ಮನೋಜ್ ಹೇಳ್ತಾನೆ, ಹೂ ಕೊಡೋ ನೆಪದಲ್ಲಿ ರೋಹಿಣಿ ಏನ್ ಮಾಡ್ತಾಳೆ ಅಂತೆಲ್ಲ ಕಣ್ಣಿಟ್ಟಿದ್ರಾ ಅಂತ ಕೇಳ್ತಾನೆ. ಶಾಂತಿ ಹೇಳ್ತಾಳೆ, ಏನೇ ತಲೆ ಕೆಟ್ಟವಳೆ, ಸ್ವಲ್ಪನೂ ಬುದ್ಧಿ ಇಲ್ವಾ ನಿನ್ಗೆ? ನಿನ್ಗೆ ನಾಚಿಕೆ ಆಗಲ್ವಾ? ಈ ವಿಷಯನೆಲ್ಲ ಎಲ್ರಿಗೂ ಹೇಳಿದೀಯಲ್ಲ, ಅವಳ ಬಗ್ಗೆ ನೀನ್ ಯಾಕೆ ವಿಚಾರ್ಸಕ್ ಹೋಗಿದೆ ಅಂತ ಶಾಂತಿ ಕೇಳ್ತಾಳೆ. ಸೂರ್ಯ ವಿಚಾರ್ಸಿದ್ರೆ ಏನಾಯ್ತು ಅಂತ ಕೇಳ್ತಾನೆ. ನನ್ನ ಹೆಂಡತಿ ಬಗ್ಗೆ ವಿಚಾರ್ಸಿದ್ ತಪ್ಪಲ್ವಾ ಅಂತ ಹೇಳ್ದಾಗ ಶ್ರುತಿ ಹೇಳ್ತಾಳೆ, ಅವ್ರೇನೋ ಕ್ಯಾಸುವಲ್ ಆಗಿ ವಿಚಾರ್ಸಿದ್ರಪ್ಪ. ಆಗ ಶಾಂತಿ ಹೇಳ್ತಾಳೆ, ರೋಹಿಣಿ ಬಗ್ಗೆ ಯಾಕೆ ವಿಚಾರಿಸ್ಬೇಕಾಗಿತ್ತು? ಆಗ ಸೂರ್ಯ ಹೇಳ್ತಾನೆ, ಅವಳೇನ್ ಸುಳ್ಳ ಹೇಳಿದ್ಲು, ಪಾರ್ಲರ್ ಅಮ್ಮ ಹೋಗಿದ್ದು ಎರಡನೇ ಮಗು ಚೆಕಪ್ಗೋಸ್ಕರ ತಾನೆ, ಅದು ಸುಳ್ಳಲ್ಲ ಅಲ್ವಾ ಅಂತ ಸೂರ್ಯ ಹೇಳ್ದಾಗ ರೋಹಿಣಿ ಹೇಳ್ತಾಳೆ, ಅದನ್ನೆಲ್ಲ ನನ್ ಗಂಡ ಕೇಳ್ಬೇಕು, ನೀವ್ಯಾರಿ ಕೇಳಕ್ಕೆ? ನನ್ ಪ್ರೈವೇಸಿ ಎಲ್ಲ ಕಟ್ಕೊಂಡು ನಿಮ್ಗೇನ್ರಿ ಆಗ್ಬೇಕು? ಇದನ್ನೆಲ್ಲ ಕೇಳಕ್ ನಾಚಿಕೆ ಆಗಲ್ವಾ ನಿಮ್ಗೆ ಅಂತ ರೋಹಿಣಿ ಹೇಳ್ತಿರ್ತಾಳೆ. ಶಾಂತಿ ಹೇಳ್ತಾಳೆ, ಇವ್ರಿಗೆಲ್ಲ ಯಾರ್ ಜೊತೆ ಏನ್ ಮಾತಾಡ್ಬೇಕು ಅಂತ ಗೊತ್ತಿದ್ರೆ ತಾನೇ. ಹಾಗಂದಾಗ ರಂಗನಾಥ್ ಅವರು, ಶಾಂತಿ ಬಿಟ್ಬಿಡು ಇಲ್ಲಿಗೆ, ಅವಳೇನ್ ತಪ್ಪೇನು ಹೇಳಿಲ್ವಲ್ಲ, ಹಾಸ್ಪಿಟಲ್ಗೆ ಹೋಗಿದ್ಲು, ಯಾಕ್ ಬಂದಿದ್ರು ಅಂತ ವಿಚಾರ್ಸಿದ್ರು ಅಷ್ಟೇ, ಏನೋ ಅಕ್ಕರೆಯಿಂದ ವಿಚಾರ್ಸಿರ್ತಾಳೆ ಅಂತ ಹೇಳ್ದಾಗ, ಹಾ ಇವಳ್ಗ ಅಕ್ಕರೆ ಬೇರೆ, ಅದೆಲ್ಲ ಏನು ಇಲ್ಲ, ಅಕ್ಕರೆ ಇರೋಳಾಗಿದ್ರೆ ರೋಹಿಣಿ ಹತ್ರ ಬಂದು ಹೇಳ್ತಿದ್ಲು, ಈ ತರ ಒಬ್ರಿಂದ ಒಬ್ರಿಗೆ ಕೆಟ್ಟ ಸುದ್ದಿ ತರ ಹಬ್ಬಿಸ್ತಿರ್ಲಿಲ್ಲ ಅಂತ ಶಾಂತಿ ಬೈತಿರ್ತಾಳೆ. ಮೀನಾ ಅಳ್ತಾ ಇರ್ತಾಳೆ, ಇದೇ ಕೊನೆ, ನೀನೇನಾದ್ರೂ ಇನ್ನೊಂದ್ಸರಿ ರೋಹಿಣಿ ವಿಷಯಕ್ಕೆ ತಲೆ ಇಟ್ರೆ ನಾನ್ ಮನುಷ್ಯಳೇ ಆಗಿರಲ್ಲ. ಅಪ್ಪ, ಅವಳು ಕೇಳೋದ್ರಲ್ಲಿ ಏನ್ ತಪ್ಪಿದೆ, ಮಗು ಬಗ್ಗೆ ಕೇಳಿದ್ ತಪ್ಪ ಅಂತ ಸೂರ್ಯ ಕೇಳ್ತಿರ್ತಾನೆ. ಶಾಂತಿ, ಮೀನಾ ಏನು ಆತರ ಎಲ್ಲ ಕೆಟ್ಟದಾಗಿ ಹೇಳಿಲ್ಲ ಅಂತ ಹೇಳ್ದಾಗ ಶಾಂತಿ, ಇನ್ಮೇಲೆ ರೋಹಿಣಿ ವಿಷಯದಲ್ಲಿ ತಲೆ ಹಾಕ್ಬಾರ್ದು, ಅವಳ ಬಗ್ಗೆ ಮಾತಾಡ್ಬಾರ್ದು, ಹಾಗಂತ ಅವಳಿಗೆ ಹೇಳಿ ಅಂತ ಹೇಳ್ತಾಳೆ.
ಕನಕ ಮೀನಾಗ್ ಹೇಳಿದ್ಲು, ಮೀನಾ ಬಂದು ಇಲ್ಲಿ ಹೇಳಿದ್ಲು. ಕುಟುಂಬ ಅಂದ್ಮೇಲೆ ಈ ತರದ್ದೆಲ್ಲ ನಡೀತಾನೆ ಇರುತ್ತೆ. ಹಾಗಂತ ಮನೇಲಿ ಎಲ್ರಿಗೂ ರೂಲ್ಸ್ ಮಾಡ್ಕೊಂಡ್ ಕೂತ್ಕೊಳಕ್ಕಾಗಲ್ಲ. ಎಲ್ಲಾರು ಹೋಗಿ ನಿಮ್ ನಿಮ್ ಕೆಲ್ಸ ನೋಡ್ಕೊಳ್ಳಿ ಅಂತ ರಂಗನಾಥ್ ಅವರು ಹೇಳ್ತಾರೆ. ಇದೇ ಕೊನೆ ನಿನ್ಗೆ ಹೇಳ್ತಿರೋದು, ಮರ್ಯಾದೆಯಿಂದ ನಡ್ಕೊ ಅಂತ ಶಾಂತಿ ಮೀನಾಗೆ ವಾರ್ನಿಂಗ್ ಕೊಟ್ಟೋಗ್ತಾಳೆ. ರೋಹಿಣಿ ಬಂದು, ನನ್ ವಿಷಯನ ನಾನ್ ಇದುವರೆಗೂ ಯಾರಿಗೂ ಹೇಳಿರ್ಲಿಲ್ಲ, ಅತ್ತೆ ನನ್ಗೆ ಅಷ್ಟೊಂದೆಲ್ಲ ಅಂದ್ರು, ನಿಮ್ಗೆ ಸ್ವಲ್ಪ ಅಂದಿದ್ಕೆ ಅಳು ಬರ್ತಿದೆ ಅಲ್ವಾ, ನಿಮ್ಗೆ ಕೈ ಮುಗಿದು ಕೇಳ್ಕೊತೀನಿ, ನನ್ ವಿಷಯದಲ್ಲಿ ತಲೆ ಹಾಕ್ಬೇಡಿ ಅಂತ ಹೇಳ್ತಾಳೆ ರೋಹಿಣಿ. ನೀನ್ ಇಲ್ಲೇ ಅಳ್ತಾ ಫೀಲ್ ಮಾಡ್ಕೊಂಡ್ ನಿಂತಿದ್ರೆ ಸರಿ ಹೋಗಲ್ಲ, ಬಾಯಿಲಿ ಅಂತೇಳಿ ಸೂರ್ಯ ಅಡ್ಗೆ ಮನೆ ಕರ್ಕೊಂಡ್ ಬರ್ತಾನೆ. ನಾನ್ ಈ ವಿಷಯನ ಯಾರಿಗೂ ಹೇಳಿರ್ಲಿಲ್ಲ, ಆದ್ರೆ ನೀವು ಮಾವನ್ಗೆ ಹೇಳಿ, ಮಾವ ಅತ್ತೆಗೆ ಹೇಳಿ, ಅವರೆಲ್ಲ ನನಗ್ ಬೈಯೋಹಾಗಾಯ್ತು. ಸರಿ ಬಿಡು, ಈಗ ಅಳ್ಬೇಡ, ಕುಟುಂಬದಲ್ಲಿ ರಹಸ್ಯ ಅನ್ನೋದು ಇರ್ಬಾರ್ದು, ಅದಕ್ಕೋಸ್ಕರ ನಾನು ಅಪ್ಪನ್ ಜೊತೆ ಹೇಳ್ದೆ ಅಂತಾನೆ ಸೂರ್ಯ. ಅಪ್ಪನಿಂದ ಎಲ್ಲಾರ್ಗೂ ಗೊತ್ತಾಗೋಯ್ತು ಅಂತ ಹೇಳ್ದಾಗ ನಾನ್ ಇದನ್ನ ಯಾರಿಗೂ ಹೇಳ್ಬಾರ್ದು ಅಂತ ಅನ್ಕೊಂಡಿದ್ದೆ, ಶ್ರುತಿ ತುಂಬಾ ಕೇಳ್ಕೊಂಡ್ರು ಅಂತ ಅವ್ರ ಜೊತೆ ಹೇಳ್ದೆ ಅಷ್ಟೇ, ಒಬ್ರಿಂದ ಒಬ್ರಿಗೆ ಈ ಸತ್ಯ ಗೊತ್ತಾಗೋ ಹಾಗಾಯ್ತು. ಸರಿ ಬಿಡು ಮೀನಾ, ನೀನೇನು ತಪ್ಪು ಮಾಡಿಲ್ಲ ಅಂತಾನೆ ಸೂರ್ಯ. ಅತ್ತೆ ನೋಡಿ ನನ್ ಜೊತೆ ಎಷ್ಟೆಲ್ಲ ಮಾತಾಡಿದ್ರು ಅಂತ, ಮಾಮೂಲಿ ದಿನನೇ ನಿನ್ನನ್ ಬಿಡ್ತಾ ಇರ್ಲಿಲ್ಲ, ಇನ್ ಈ ತರ ಎಲ್ಲ ಹೇಳಿದ್ಯಾ ಅಂತಂದ್ರೆ ನಿನ್ನನ್ನ ಸುಮ್ನೆ ಬಿಡ್ತಾರಾ, ಸಿಕ್ಕಿದ್ದೆ ಸಾಕು ಅಂತ ನಿನ್ನನ್ನ ಚೆನ್ನಾಗ್ ವಿಚಾರ್ಸ್ಕೊತಿರ್ತಾರೆ. ಅತ್ತೆ ನೋಡಿ ಏನೆಲ್ಲ ಹೇಳಿದ್ರು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಇದನ್ನೆಲ್ಲ ಹೇಳಿದ್ದು ಆ ಪಾರ್ಲರ್ ಅಮ್ಮ, ಸಕ್ಕರೆನ ಸೈಡು ಕರ್ಕೊಂಡೋಗಿ ಇದನ್ನೆಲ್ಲ ಹೇಳಿರೋದು ಅಂತ ಹೇಳಿದಾಗ ರೋಹಿಣಿ ಫ್ರಿಜ್ ನಲ್ಲಿ ನೀರ್ ತಗೊಂಡ್ ಹೋಗೋಕ್ ಬಂದಿರ್ತಾಳೆ. ಸೂರ್ಯ ಹೇಳೋದ್ನ ಕೇಳಿಸ್ಕೊಂಡು ಸಿಕ್ಕಾಪಟ್ಟೆ ಶಾಕ್ ಆಗುತ್ತೆ. ಸರಿ ಬಿಡು, ನೀನೇನ್ ಫೀಲ್ ಆಗ್ಬೇಡ, ಆದ್ರೆ ಪಾರ್ಲರ್ ಅಮ್ಮ ಏನೋ ಓವರ್ ಆಗಿ ಪರ್ಫಾರ್ಮೆನ್ಸ್ ಮಾಡ್ತಿದ್ರಲ್ವಾ ಅಂತ ಸೂರ್ಯ ಹೇಳ್ತಿರ್ತಾನೆ. ಇದನ್ನ ಹೇಳಿದ್ದು ಅಪ್ಪ, ಆದ್ರೆ ಟಾರ್ಗೆಟ್ ಮಾಡಿದ್ದು ನಿನ್ನನ್ನ. ನೀನ್ ಇನ್ಮೇಲೆ ಪಾರ್ಲರ್ ಅಮ್ಮನ ವಿಷಯದಲ್ಲಿ ತಲೆ ಇಡ್ಬಾರ್ದು ಅಂತಾನೆ ಈ ಕೆಲ್ಸ ಎಲ್ಲ ಮಾಡಿರೋದು. ಮಗು ಹೋಗಿರೋ ವಿಷಯನ ಈ ಅಮ್ಮ ಮನೇಲಿ ಯಾಕೆ ಕೇಳಲಿಲ್ಲ ಅಂತ ಹೇಳ್ದಾಗ ಮನೋಜ್ ಅವ್ರ ಹತ್ರನಾದ್ರೂ ಹೇಳ್ಬೋದಿತ್ತಲ್ವಾ ಅಂತ ಮೀನಾ ಕೇಳ್ತಾಳೆ. ಅವ್ರು ಏನಾದ್ರೂ ಮಾಡ್ಕೊಳ್ಳಿ, ನಮ್ಗೇನಾಗ್ಬೇಕು ಮೀನಾ ಅಂತ ಸೂರ್ಯ ಹೇಳ್ದಾಗ, ಇದು ನನ್ಗೆ ರೋಹಿಣಿ ವಿಷಯದಲ್ಲಿ ಏನೋ ಸರಿ ಇಲ್ಲ ಅನ್ಸ್ತಿದೆ ರೀ ಅಂತಾಳೆ ಮೀನಾ. ಇದನ್ನೆಲ್ಲ ರೋಹಿಣಿ ಕೇಳಿಸ್ಕೊತಾ ಇರ್ತಾಳೆ. ಏನ್ ಹೇಳ್ತಿದೀಯ ಮೀನಾ ಅಂತ ಕೇಳ್ದಾಗ ನಾನ್ ಏನ್ ಹೇಳ್ಬೇಕು ಅಂತ ನನ್ಗೆ ಗೊತ್ತಾಗ್ತಿಲ್ಲ ಅಂತಾಳೆ ಮೀನಾ. ಅವ್ರು ನಮ್ಮಿಂದ ಏನೋ ಮುಚ್ಚಿಡ್ತಿದ್ದಾರೆ ಅಂತ ಹೇಳ್ದಾಗ, ಇದೇನ್ ಮೀನಾ ಎಂತ ಸಂದೇಹ ಇದು, ಅದು ಫ್ರಾಡ್ ಆಗುತ್ತೆ ಅಂತ ಹೇಳ್ತಾನೆ ಸೂರ್ಯ. ಆ ಪೆಂಗ್ಯ, ಆ ಪೌಡ್ರಮ್ಮ ಏನೆಲ್ಲ ಫ್ರಾಡ್ ಮಾಡ್ತಿದ್ದಾರೆ ಅಂತ ಯಾರಿಗ್ ಗೊತ್ತು. ಹಾಗಂದಾಗ ಮೀನಾ ಹೇಳ್ತಾಳೆ, ರೋಹಿಣಿ ಜೀವನದಲ್ಲಿ ಏನೋ ನಡೀತಿದೆ ಅಂತ ನನ್ಗೆ ಅನ್ನಿಸ್ತಿದೆ, ಅದನ್ನೆಲ್ಲ ಕಟ್ಕೊಂಡ್ ನಿನ್ಗೆ ಏನಾಗ್ಬೇಕು ಮೀನಾ, ಮತ್ತೆ ಅವರು ನಿನ್ನನ್ನೇ ಅಂತಾರೆ, ಬಿಡು ಅದನ್ನೆಲ್ಲನೇ. ಇದನ್ನೆಲ್ಲ ಈಗ ನೀನ್ ಮರಿಬೇಕು ಅಂದ್ರೆ ನಾವಿಬ್ರು ಹೊರಗಡೆ ಹೋಗಿ ಐಸ್ ಕ್ರೀಮ್ ತಿನ್ಕೊಂಡ್ ಬರೋಣ, ನಡಿ ಹೋಗು, ಬೇಗ ರೆಡಿಯಾಗ್ ಬಾ ಅಂತ ಹೇಳಿ ಸೂರ್ಯ ಕಳಿಸ್ತಾನೆ. ಇದನ್ನೆಲ್ಲ ಕೇಳಿಸ್ಕೊತಾ ಇದ್ ರೋಹಿಣಿ ಬೇರೆ ಆಟನೇ ಶುರು ಮಾಡ್ತಾಳೆ. ಅವಳು ಶಾಂತಿ ಹತ್ರ ಹೋಗ್ತಾಳೆ. ಶಾಂತಿ ಹೇಳ್ತಾಳೆ, ಬಾರಮ್ಮ ರೋಹಿಣಿ, ನಿನ್ಗೆ ತುಂಬಾ ಸುಸ್ತಾಗಿರ್ಬೇಕಲ್ವಾ, ಈ ತರ ಎಲ್ಲ ಆದಾಗ ನೀನು ತುಂಬಾ ವೀಕ್ ಆಗಿರ್ತೀಯ, ಅದೇನೋ ವಿಟಮಿನ್ ABC ಅಂತೆಲ್ಲ ತಗೋತಾರಂತಲ್ಲ, ಅದನ್ನೆಲ್ಲ ತಗೊಳಮ್ಮ, ಹೋಗಮ್ಮ ಹೋಗು, ನೀನ್ ತುಂಬಾ ರೆಸ್ಟ್ ಮಾಡ್ಬೇಕು ಅಂತ ಹೇಳ್ತಿರ್ಬೇಕಾದ್ರೆ ರೋಹಿಣಿ ಹೇಳ್ತಾಳೆ, ಮತ್ತೆ ನಮ್ಗಿಲ್ಲಿ ಫ್ರೀಡಮೇ ಇಲ್ಲ, ಮೀನಾ ಬಂದು ನನ್ ಬಗ್ಗೆ ಏನೆಲ್ಲ ಹೇಳ್ಬಿಟ್ರು, ನನ್ ಕೈಲಿ ಅದನ್ನ ಸಹಿಸ್ಕೊಳಕ್ಕೆ ಆಗ್ಲಿಲ್ಲ ಅಂತ ಹೇಳಿದಾಗ, ಆ ಹೂ ಕಟ್ಟೋಳು ಇನ್ ಮುಂದೆ ನಿನ್ ವಿಷಯ ಮಾತಾಡದೇ ಇರೋ ಹಾಗೆ ನಾನ್ ಮಾಡಿದ್ದೀನಿ, ನೀನ್ ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೋಬೇಡಮ್ಮ, ನಾನ್ ಅದನ್ನೆಲ್ಲ ನೋಡ್ಕೋತೀನಿ ಅಂತ ಹೇಳಿದಾಗ, ಅದಷ್ಟೇ ಅಲ್ಲ ಅತ್ತೆ, ಸೂರ್ಯ ಅವರು ಕೂಡ ಅವಾಗವಾಗ ಬಂದು ಗಲಾಟೆ ಮಾಡ್ತಿರ್ತಾರೆ.
ನಾವಿಲ್ಲಿ ಹೇಗೆ ನೆಮ್ಮದಿಯಾಗಿರಕ್ಕಾಗತ್ತೆ? ಅದಕ್ಕೆ ಅಂತ ನಾನು ಒಂದ್ ನಿರ್ಧಾರ ಮಾಡಿದ್ದೀನಿ, ನಾವು ಬೇರೆ ಮನೆ ಮಾಡ್ಕೊಂಡು ಹೋಗ್ತೀವಿ. ಇಲ್ಲಿದ್ರೆ ನಮ್ಗೆ ಫ್ರೀಡಮ್ ಇರಲ್ಲ ಅತ್ತೆ, ನಾವು ನೆಮ್ಮದಿಯಾಗಿರಕ್ಕಾಗಲ್ಲ. ಹಾಗಂದಾಗ ಶಾಂತಿ, ಬೇಡಮ್ಮ ಬೇಡ, ಈ ಮನೇಲಿ ಮನೋಜ್, ನೀನು, ಶ್ರುತಿ, ರವಿ ಮಾತ್ರ ಇರ್ಬೇಕಾದವ್ರು, ಅವು ಕೊಟ್ಟವಳು ಮತ್ತೆ ಅವನಲ್ಲ. ಇನ್ನೊಂದ್ ಸ್ವಲ್ಪ ದಿನ ಅವ್ರನ್ನ ಹೇಗಾದ್ರೂ ಮನೆಯಿಂದ ಆಚೆ ಹಾಕ್ತೀನಿ, ಅದಕ್ಕೆ ನಂಗೊಂದ್ ಸ್ವಲ್ಪ ಟೈಮ್ ಬೇಕು. ಈಗ ಎಲ್ಲ ಸರಿ ಹೋಗಿದೆಯಲ್ಲಮ್ಮ, ನಿಮ್ ತಂದೆ ಜೈಲಿಂದ ಬಂದ್ರು, ಮನೋಜ್ ಕೂಡ ಚೆನ್ನಾಗ್ ಬಿಸ್ನೆಸ್ ಮಾಡ್ತಿದ್ದಾನೆ, ಇನ್ನೇನಮ್ಮ ಆಗ್ಬೇಕು? ನೀನ್ ಇವ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೋಬೇಡ, ಆರಾಮಾಗಿ ಹೋಗಿ ರೆಸ್ಟ್ ಮಾಡಮ್ಮ, ನಾನ್ ಇದನ್ನೆಲ್ಲ ನೋಡ್ಕೋತೀನಿ ಅಂತ ಶಾಂತಿ ಹೇಳ್ತಾಳೆ. ಸರಿ ಅತ್ತೆ ಅಂತ ಹೇಳಿ ಸೀದಾ ರೋಹಿಣಿ ಮನೋಜ್ ಹತ್ರ ಬರ್ತಾಳೆ. ಮನೋಜ್ ಹೇಳ್ತಾನೆ, ರೋಹಿಣಿ ನೀನೇನ್ ಫೀಲ್ ಮಾಡ್ಕೋಬೇಡ, ನೀನ್ ಆರಾಮಾಗಿರು ಅಂತ ಹೇಳ್ದಾಗ ಹೇಗ್ ಆರಾಮಾಗಿರಕ್ಕಾಗುತ್ತೆ ಮನೋಜ್? ನೋಡುದ್ರ ಹೊರ್ಗಡೆ ಏನೇನೆಲ್ಲ ಆಯ್ತು ಅಂತ, ಆ ಮೀನಾ ಅವರು ನನ್ ಬಗ್ಗೆ ಏನೆಲ್ಲ ಹೇಳಿದ್ರು ಅಂತ, ಇದನ್ನೆಲ್ಲ ನೋಡ್ಕೊಂಡು ಹೇಗಿರಕ್ಕಾಗುತ್ತೆ ಅಂತ ಹೇಳ್ದಾಗ, ಆ ಸೂರ್ಯನ ಹೆಂಡ್ತಿ ಸುಮ್ನೆ ಇರೋಕ್ಕಾಗ್ದೆ ನಿನ್ ಬಗ್ಗೆ ಏನೆಲ್ಲ ಹೇಳ್ಬಿಟ್ಲು, ಆದ್ರೆ ನೀನು ಅಲ್ಲಿ ನಿಜ ಹೇಳ್ದಿಯಲ್ಲ, ಅದು ನನ್ಗೆ ಇಷ್ಟ ಆಯ್ತು, ಅದ್ರ ಬಗ್ಗೆ ಎಲ್ಲ ನೀನ್ ಜಾಸ್ತಿ ತಲೆ ಕೆಡ್ಸ್ಕೋಬೇಡ ರೋಹಿಣಿ ಅಂದಾಗ ರೋಹಿಣಿ ಹೇಳ್ತಾಳೆ, ಮನೋಜ್ ಅವಾಗವಾಗ ಈ ತರ ಎಲ್ಲ ಗಲಾಟೆಗಳು ನಡೀತಾ ಇದ್ರೆ ನಾವ್ ಹೇಗ್ ನೆಮ್ಮದಿಯಾಗಿರಕ್ಕಾಗುತ್ತೆ, ಬನ್ನಿ ನಾವು ಬೇರೆ ಮನೆ ಮಾಡ್ಕೊಂಡು ಹೋಗೋಣ ಅಂತ ರೋಹಿಣಿ ಹೇಳ್ತಾಳೆ. ಮನೋಜ್ ಹೇಳ್ತಾನೆ, ರೋಹಿಣಿ ಅಮ್ಮನ್ ಬಿಟ್ಟು ಹೇಗ್ ಹೋಗೋದು, ಚಿಕ್ಕ ವಯಸ್ಸಿಂದನೂ ನಾನು ಅಮ್ಮನ್ ಜೊತೆನೆ ಬೆಳ್ದಿದ್ದೀನಿ, ಅವ್ರನ್ ಬಿಟ್ಟಿರಕ್ಕಾಗಲ್ಲ ಅಂತ ಹೇಳ್ದಾಗ ನೀವ್ ನನ್ ಜೊತೆ ಬರಲ್ವಾ ಮನೋಜ್? ಹಾಗಂದಾಗ ಮನೋಜ್ ಹೇಳ್ತಾನೆ, ನಿನ್ ಬಿಟ್ಟು ನನ್ಗಿರಕ್ಕಾಗಲ್ಲ, ಅಮ್ಮ ನನ್ನನ್ ಬಿಟ್ಟಿರಲ್ಲ ಅಂತ ಮನೋಜ್ ಹೇಳ್ತಿದಾಗ ರೋಹಿಣಿ ಹೇಳ್ತಾಳೆ, ನಮ್ಗೆ ಈ ಮನೇಲಿ ಮರ್ಯಾದೆನೇ ಇಲ್ಲ ಮನೋಜ್, ಸೂರ್ಯ ನೋಡಿ ಏನೆಲ್ಲ ಮಾತಾಡ್ತಾರೆ ಅವಾಗವಾಗ, ನಿಮ್ಮಮ್ಮ ಕೂಡ ಸೂರ್ಯ ಅವ್ರಿಗೆ ಎದ್ರುಕೋತಾರೆ, ಮತ್ತೆ ಅವ್ರನ್ನ ಯಾರ್ ಕೇಳ್ತಾರೆ? ನೀನು ಅಂದ್ ರೋಹಿಣಿ ಆ ಸೂರ್ಯ ಬಗ್ಗೆ ತಲೆ ಕೆಡ್ಸ್ಕೊತಿದ್ಯಾ ಅಂತ ಹೇಳ್ದಾಗ, ಸೂರ್ಯ ಸುಮ್ನೆ ಅಂತ ಅನ್ಕೋಬೇಡಿ, ಅವ್ರು ಕಾರ್ ಓಡಿಸ್ತಾರೆ, ನಿಮ್ಮಮ್ಮನ್ಗೂ ಕೂಡ ಭಯ ಇದೆ, ಅದ್ರಿಂದಾನೇ ಆ ಮೀನಾ ಕೂಡ ಅಧಿಕಾರ ಚಲಾಯಿಸೋದು, ಇವರೆಲ್ಲ ನಮ್ ಲೈಫಲ್ಲಿ ಅವಾಗವಾಗ ತಲೆ ಇಡ್ತಿರ್ತಾರೆ, ಬನ್ನಿ ನಾವ್ ಮನೆ ಬಿಟ್ಟು.